ಕಬ್ಬಿನ ಸಿಪ್ಪೆ ಸುಲಿಲಿ ಆಳುಗಳಿಗೆ ಬರುವಷ್ಟರಲ್ಲಿ ಇಷ್ಟೊತ್ತಾಯ್ತು. ಹಾ, ಅಂದಾಗೆ ಆಕಾಶಿನ ಊರಿನಿಂದ ಬಂದಿಲ್ವೇ ಅಪ್ಪಾಜಿ?
ಇನ್ನೇನು ಬರ್ಬೋದು, ಅದಕ್ಕೋಸ್ಕರ ಬೆಳ್ಳಿಯಪ್ಪನನ್ನ ಬಸ್ ಸ್ಟ್ಯಾಂಡಿಗೆ ಕಳಿಸಿದ್ದೇನೆ. ಅಂದ ಹಾಗೆ ವಿಶಾಲ್, ಬಂಗಾರಿಯ ಮನೆಯಲ್ಲಿ ಯಾವುದೋ ಹುಡುಗಿನ ಬಿಟ್ಟಿದೆಯಂತಲ್ಲ, ಸತ್ಯವೇನಪ್ಪ?
ನಿಜ ಅಪ್ಪಾಜಿ, ಅವಳ ಹೆಸರು ಶಾರದಾ ಅಂತ. ದಿಕ್ಕಿಲ್ಲದ ಅನಾಥೆ, ಆದ್ರೆ ತುಂಬಾ ಒಳ್ಳೆ ಸ್ವಭಾವದವಳು. ಯಾರು ದಿಕ್ಕಿಲ್ಲದ ಹೆಣ್ಣನ್ನು ಈ ಸಮಾಜ ಯಾವ ದೃಷ್ಟಿಯಿಂದ ನೋಡುತ್ತಂತ ತಮಗೂ ತಿಳಿದುದರ ಸಂಗತಿ. ಅದಕ್ಕಾಗಿ ನಮ್ಮ ಬೆಳ್ಳಿಯಪ್ಪನಿಗೆ ಹೇಳಿ ಬಂಗಾರಿ ಮೇಲೆ ಆಶ್ರಯ ಕೊಡಿಸಿದ್ದೇನೆ.
ವಿಶಾಲ್, ನಿಮ್ಮಂತ ಹರೆಯದ ಹೃದಯದಲ್ಲಿ ನಿರಂತರವಾಗಿ ಉಕ್ಕುವ ನದಿಯೇ ಪ್ರೀತಿ. ಆ ಉಕ್ಕುವ ನದಿಯಲ್ಲಿ ಸಿಕ್ಕು ದಿಕ್ಕು ಪಾಲಾಗಬಾರ್ದಪ್ಪ ನಿಮ್ಮ ಬದುಕು. ವಿಶಾಲ್, ಪ್ರೀತಿ ಅನ್ನೋದೊಂದು ಕಾರ್ಕೋಟಕದ ವಿಷ. ಅದನ್ನು ಕುಡಿದವರು ಸತ್ತಂತೆ ಸರಿ. ನೋಡು, ಚೆನ್ನಾಗಿ ವಿಚಾರ ಮಾಡು.
ಅಪ್ಪಾಜಿ, ಪ್ರೀತಿ ಕಾರ್ಕೋಟಕ ವಿಷಯ ನಿಜ ಅಪ್ಪಾಜಿ. ಆದರೆ ಅದು ಒಲಿದವರ ಪಾಲಿಗೆ ಅಮೃತ ಕಳಶ. ಕಲ್ಲೆದೆಯಲ್ಲಿ ಹೂವರಳಿಸುವ, ವಿಷವನ್ನು ಅಮೃತವನ್ನಾಗಿಸುವ ಅಮೋಘ ಶಕ್ತಿ ಪ್ರೀತಿಯಲ್ಲಿ ಅಡಗಿದೆ. ನೋವಿನಲ್ಲಿ ನಲುವನ್ನುತ್ತಿರುವ ಜೀವನದೇ ಪ್ರೀತಿ ಎಂದರು ತಪ್ಪಲ್ಲವೇ ಅಪ್ಪಾಜಿ?
ವಿಶಾಲ್, ತಾರುಣ್ಯವೆನ್ನುವುದು ಸುಂದರ ಕನಸು ಕಲ್ಪನೆಗಳ ಶ್ರೀನಗರ. ಕಲ್ಲು ಹಿಂಡಿ ನೀರು ತೆಗೆಯುವಂತ ಪ್ರೀತಿಯಲ್ಲಿ ಶಕ್ತಿ ಇರುತ್ತದೆ ನಿಜ. ಆದರೆ ನೀವು ಪ್ರೀತಿ ಎಂಬ ಖಡ್ಗದಲ್ಲಿ ವೇಗವಾಗಿ ಮುನ್ನುಗ್ಗಿದರೆ ಅಷ್ಟೇ ವೇಗವಾಗಿ ಮುಗ್ಗರಿಸಿ ಬೀಳುವುದಂತೂ ಸತ್ಯ.
ಅಪ್ಪಾಜಿ, ಯಾರಲ್ಲಿ ನಿರ್ಣಾಯಕ ಶಕ್ತಿ ಇರುತ್ತದೋ ಅವರೆಂದಿಗೂ ದುರಂತದ ಚರಂಡಿಯಲ್ಲಿ ಬೀಳಲಾರರು. ಅಪ್ಪಾಜಿ, ನಾನು ನೀವು ಬೆಳೆಸಿದ ಮಗ. ಬೆಳ್ಳಗಿರುವುದೆಲ್ಲ ಹಾಲೆಂದು ನಂಬುವಷ್ಟು ಮೂರ್ಖ ನಾನಲ್ಲ.
ವಿಶಾಲ್, ನನ್ನ ಮಗನ ಪ್ರೀತಿಯಲ್ಲಿ ಅಗಾಧವಾದ ಶಕ್ತಿಯಲ್ಲಿ ಅಡಗಿದೆ ಅಂತ ತಿಳಿದುಕೊಳ್ಳುವುದಕ್ಕೋಸ್ಕರ ಚರ್ಚೆ ಮಾಡಿದ್ದೆ ಅಷ್ಟೇ.
ಅಂದರೆ ಅಪ್ಪಾಜಿ, ಶಾರದಾಳನ್ನು ಮನೆ ತುಂಬಿಸಿಕೊಳ್ಳಲು
ಸಂಪೂರ್ಣವಾಗಿ ನನ್ನ ಒಪ್ಪಿಗೆ ಇದೆಯಪ್ಪ. ವಿಶಾಲ್, ಒಂದು ಸಾರಿ ನನ್ನನ್ನು ಶಾರದಾಳನ್ನು ಭೇಟಿಯಾಗಲು ತಿಳಿಸು.
ಯಾಕಪ್ಪ?
ಯಾಕಂದ್ರೆ ನನ್ನ ಬಾವಿ ಸಸಿಯನ್ನ ಒಂದು ಸಾರಿ ನೋಡಬೇಕೆನ್ನುವ ಆಸೆ.
ಖಂಡಿತವಾಗಿ ಅಪ್ಪಾಜಿ, ನಿಮ್ಮಂತ ಕರುಣಾಮಯಿ ಈ ಅನಾಥನಿಗೆ ತಂದೆಯಾಗಿ ಸಿಕ್ಕುದು ನನ್ನ ಪೂರ್ವ ಜನ್ಮದ ಪುಣ್ಯ.
ವಿಶಾಲ್, ಸಾಕು ಮಗನೆಂಬ ಭಾವನೆ ನಿನ್ನಲ್ಲಿ ಯಾವತ್ತೂ ಬರಕೂಡದು. ಅವಂದೇನಾದರೂ ನಿನ್ನ ಬಾಯಿಂದ ಬಂದಿದ್ದೇ ಆದರೆ ಈ ನಿನ್ನ ಬಾಯಿಂದ ಸತ್ತು ಹೋಗುತ್ತಾನೆ ನಿನ್ನ ಪಾಲಿಗೆ.